ಹೊಸ್ಕೇರಿ ಗ್ರಾಮ ಪಂಚಾಯಿತಿ ಕಚೇರಿ ಕಟ್ಟಡ ಹಾಗೂ ಡಿಜಿಟಲ್ ಗ್ರಂಥಾಲಯ ಉದ್ಘಾಟನೆ. ಸಾರ್ವಜನಿಕರಿಗೆ ಉತ್ತಮ ಸೇವೆ ನೀಡಲು ಶಾಸಕ ಡಾಕ್ಟರ್ ಮಂತರ್ಗೌಡ ಕರೆ. ನೂತನವಾಗಿ ನಿರ್ಮಾಣಗೊಂಡ ಹೊಸ್ಕೇರಿ ಗ್ರಾಮ ಪಂಚಾಯಿತಿ ಕಚೇರಿ ಕಟ್ಟಡ ಹಾಗೂ ಡಿಜಿಟಲ್ ಗ್ರಂಥಾಲಯವನ್ನು ಉದ್ಘಾಟಿಸಿ ಮಾತನಾಡಿದ ಅವರು, ಸರ್ಕಾರದ ಯೋಜನೆಗಳು ಡಿಜಿಟಲ್ ತಂತ್ರಜ್ಞಾನದ ಮೂಲಕ ಸಾರ್ವಜನಿಕರಿಗೆ ಒದಗಿಸುವ ಮಾದರಿ ಪ್ರಯತ್ನ ಹೊಸಕೇರಿ ಪಂಚಾಯಿತಿಯಲ್ಲಿ ನಡೆದಿದೆ ಎಂದು ಶ್ಲಾಘಿಸಿದರು.
ಎದುರಿಸಿದ್ದೀರಾ, ಗಲಾಟೆಗಳಾಗವೆ, ವಾದಗಳಾಗವೆ, ಆ, ಜಾಗದ ವಿಚಾರದಲ್ಲೂ.
ಪರಿಶೀಲನೆ ಮಾಡಿದಾಗ ಈ ಜಾಗದ ಆರ್ ಟಿ ಸಿ ಹೊಸ್ಕೇರಿ ಗ್ರಾಮ ಪಂಚಾಯತಿ ಎಂಬ ಹೆಸರಿನಲ್ಲಿ ಇತ್ತು. ಆ ಹೊಸ್ಕೇರಿ ಗ್ರಾಮ ಪಂಚಾಯತಿ ಅಂತ ಹೇಳೋದು ಹಿಂದೆ ಇತ್ತೋ ಇಲ್ವೋ ಅದೇನು ಯಾರಿಗೂ ಗೊತ್ತಿಲ್ಲ. ಆದ್ರೆ ಈ ಅರ್ಧ ಎಕರೆ ಜಾಗದ ಆರ್ ಟಿ ಸಿ ನಮ್ಮ ಹೊಸ್ಕೇರಿ ಗ್ರಾಮ ಪಂಚಾಯತಿ ಹೆಸರಲ್ಲಿ ಇತ್ತು. ಆದ್ರೆ ಆ ದಾಖಲಾತಿಗೆ ಕೆಲವೊಂದು ಲೋಪದೋಷಗಳಿತ್ತು. ಅದು ನಮ್ಮ ಮಾನ್ಯ ಅಬ್ದುಲ್ಲಾ ಸರ್ ಅವರು ಪಿ ಡಿ ಆಗಿ ಬಂದ ಮೇಲೆ, ಅದಕ್ಕಿಂತ ಮುಂಚೆ ನಮ್ಮ ಬೋರ್ಡ್ ಇತ್ತು, ನಾನು ಉಪಾಧ್ಯಕ್ಷರಾಗಿದ್ದೆ. ಆ ಟೈಮಲ್ಲಿ ನಾವು ಬೇಕಸ್ ಬೇಕಾದಷ್ಟು ಅದ್ರ ಬಗ್ಗೆ ಕೆಲಸ ಮಾಡಿದ್ದು, ಆದ್ರೆ ಅದು ಎಲ್ಲೆಲ್ಲೂ ತಲುಪಿರಲಿಲ್ಲ. ಆ ನಂತರ ನಮ್ಮ ಹೊಸ ಪಿ ಡಿ ಅವರು ಬಂದಾಗ ಅವರನ್ನು ನಾವು ಕರ್ಕೊಂಡೋಗಿ ಅನೇಕ ಅ, ಕಚೇರಿಗಳಿಗೆ ಹೋಗಿ.
ಈ ಸಂದರ್ಭ ವಿಧಾನ ಪರಿಷತ್ ಸದಸ್ಯರಾದ ಸುಜಾ ಕುಶಾಲಪ್ಪ, ಅರಮೇರಿ ಕಳಂಚೇರಿ ಮಠದ ಶ್ರೀ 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 ಶಾಂತಮಲ್ಲಿಕಾರ್ಜುನ ಸ್ವಾಮೀಜಿ ಆಶೀರ್ವಚನ ನೀಡಿದರು. ತಾಲೂಕು ಪಂಚಾಯತ್ ಕಾರ್ಯನಿರ್ವಹಣಾಧಿಕಾರಿ ಶೇಖರ್, ಅಭಿಯಂತರರಾದ ರಘುಕುಮಾರ್, ಗ್ರಾಮ ಪಂಚಾಯತಿ ಅಧ್ಯಕ್ಷರಾದ ಬಡುವಂಡ್ರ ಕವಿತಾ ಬೆಳ್ಳಿಯಪ್ಪ, ಉಪಾಧ್ಯಕ್ಷರಾದ ಮುಕ್ಕಾಟಿರ ಚಿದಂಬರ, ಸದಸ್ಯರಾದ ಯೂಸುಫ್ ಅಲಿ, ಬೋಳಿಯಾಡಿರ ಉಷಾ ತಂಗಮ್ಮ, ಮಮತಾ ಎಂಎ, ಜನಾರ್ದನ ಪಿಎ, ಪಾರ್ವತಿ, ಗ್ಯಾರಂಟಿ ಅನುಷ್ಠಾನ ಸಮಿತಿ ಅಧ್ಯಕ್ಷರಾದ ಮಂದಿರ ಮೋಹನ್ ದಾಸ್, ಸದಾ ಡೆನಿಸ್, ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಎಚ್ ಎ ಹಂಸ ಭಾರ್ಗವ, ಆನಂದ ರಘು, ಕೊಡವ ಕಲ್ಚರಲ್ ಅಸೋಸಿಯೇಷನ್ ಅಧ್ಯಕ್ಷ ಕುಕ್ಕೇರ ಜಯಚಿನ್ನಪ್ಪ, ವಿನಯ್ ಬೋಪಯ್ಯ, ಶಿಲ್ಪಾ ಬೋಪಯ್ಯ, ಬಳ್ಳೂರು ಪ್ರಕಾಶ್, ಪಿಡಿಒ ಅಬ್ದುಲ್ಲಾ, ಗ್ರಾಮ ಆಡಳಿತಾಧಿಕಾರಿ ಗೌತಮ್, ಹೊಸಕೇರಿ ಗ್ರಾಮಸ್ಥರು, ಗ್ರಾಮ ಪಂಚಾಯತ್ ಸಿಬ್ಬಂದಿಗಳು, ಸಂಜೀವಿನಿ ಒಕ್ಕೂಟದ ಸದಸ್ಯರು, ಗ್ರಾಮಸ್ಥರು ಹಾಜರಿದ್ದರು. KODAGU CHANNEL news, Khaleel Siddapura.